ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು BJPಯ ರಾಜಕೀಯ ಪಕ್ಷಗಳಿಗೆ ಮುಜುಗರ ಆಗಿದೆ ಅಂತಲೇ ಹೇಳ್ಬೋದು. ಕಾರಣ, ಬೆಲೆ ಏರಿಕೆಯ ವಿರುದ್ಧ ನಿನ್ನೆಯಷ್ಟೇ ಮೈಸೂರಿನಲ್ಲಿ ಜನಾಕ್ರೋಶ ಆಂದೋಲನವನ್ನ ಏರ್ಪಡಿಸಿ ಪ್ರಹ್ಲಾದ್ ಜೋಶಿಯವರು, ಕೇಂದ್ರ ಸಚಿವರು, ರಾಜ್ಯದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಿದೆ, ಬಡವರು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಹಾಲು, ನೀರು, ಕರೆಂಟು, ಕಸಕ್ಕೂ ಸಹಿತ ಟ್ಯಾಕ್ಸ್ ಅನ್ನು ಹಾಕ್ತಾ ಇದ್ದಾರೆ, ಬಸ್ ದರ ಏರಿಕೆ ಮಾಡಿದ್ದಾರೆ, ಹೀಗಾಗಿ ಜನಸಾಮಾನ್ಯರು ಬದುಕುವ ನಿಟ್ಟಿನಲ್ಲಿ ಬಹಳಷ್ಟು ವ್ಯಥೆ ಪಡ್ತಿದ್ದಾರೆ ಅಂತ ನಿನ್ನೆ ಅಷ್ಟೇ ಜನಾಕ್ರೋಶ ಆಂದೋಲನವನ್ನು ಏರ್ಪಡಿಸಿದ್ರು. ಬೆಲೆ ಏರಿಕೆ ಆಗಿದೆ ನಿಜ, ಆದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಇವರ ಪ್ರತಿಭಟನೆ ಮಾಡಿದ ಬೆನ್ನಲ್ಲೇ ಇವತ್ತಿನ ಬೆಳಗ್ಗೆಯಿಂದಲೇ ಕೇಂದ್ರ ಸರ್ಕಾರ ಮಹಿಳೆಯರ ಕಷ್ಟವನ್ನು ನೋಡಲಾರದೆ ಒಲೆ, ಸೌದೆ ಒಲೆಯಲ್ಲಿ, ಇದ್ದಿಲಿನ ಒಲೆಯಲ್ಲಿ ಅಡಿಗೆ ಮಾಡೋದನ್ನು ನೋಡಲಾರದೆ ಉಜ್ವಲ ಯೋಜನೆಯನ್ನು ತಂದು ಪ್ರತಿ ಮನೆಗೂ ಸಬ್ಸಿಡಿ ರೇಟ್ನಲ್ಲಿ ಸಿಲಿಂಡರ್ ಕೊಡ್ತೀವಿ ಅಂತ ಹೇಳಿ ಸಿಲಿಂಡರ್ನ ಕೊಡ್ತು. ಕೇವಲ ರಾಜ್ಯದಲ್ಲಿ 2 ರೂಪಾಯಿ, 3 ರೂಪಾಯಿ, 40 ಪೈಸೆ, 4 ಪೈಸೆ ಅಥವಾ 10 ಪೈಸೆ, 15 ಪೈಸೆ ದರ ಹೆಚ್ಚಾದ್ರೇನೆ ರಾಜ್ಯವಲ್ಲೇ ಕಿತ್ತೋಗುವಂಗೆ ಸ್ಟ್ರೈಕ್ ಮಾಡ್ತಾ ಇರೋ BJPಯವರು ಏಕಾಏಕಿ ಗೃಹ ಬಳಕೆಯ ಸಿಲಿಂಡರ್ ಏಕಾಏಕಿ 50 ರೂಪಾಯಿ ಹೆಚ್ಚು ಮಾಡಿದೆ. ಹಾಗಾಗಿ ಇವತ್ತು ಎರಡನೇ ದಿನ ಸ್ಟ್ರೈಕ್ ಮಾಡುವ BJP ನಾಯಕರಿಗೆ ನೈತಿಕತೆ ಇದೆಯಾ ಈ ಒಂದು ಹೋರಾಟವನ್ನ ಮಾಡಲಿಕ್ಕೆ? ಅವರೆಲ್ಲ ಯಾಕೆ ರಾಜ್ಯ ಸರ್ಕಾರದಿಂದ ನಮ್ಮ ರಾಜ್ಯದ BJP ಶಾಸಕರು ಮತ್ತು ಸಂಸದರು ಹಾಗೂ ಮಂತ್ರಿಗಳಾಗಿದ್ದಾರೆ. ನಮ್ಮ BJPಯ ಕೇಂದ್ರ ಸಚಿವರು ಸೋಮಣ್ಣ ಇರ್ಬೋದು, ಜೋಶಿ ಇರ್ಬೋದು, ನಿರ್ಮಲಾ ಸೀತಾರಾಮನ್ ಮತ್ತೆ ಶೋಭಾ ಕರಂದ್ಲಾಜೆ, ಕುಮಾರಸ್ವಾಮಿ ಅವರು ಸಹಿತ ಇದ್ದಾರೆ. ಇವರೆಲ್ಲ ಯಾಕೆ ಹೇಳಿ 50 ರೂಪಾಯಿ ಬೆಲೆ ಆಗಿದೆ, ಹೆಚ್ಚಾಗಿದೆ, ಯಾಕೆ ಕಡಿಮೆ ಮಾಡಿಸ್ಬಾರ್ದು? ಮಾಡಿಸುವ ನಿಟ್ಟಿನಲ್ಲಿ ಯಾಕೆ ಇವರು ಕ್ರಮ ಕೈಗೊಳ್ಳಬಾರ್ದು? ಕೇಂದ್ರ ಸರ್ಕಾರದ ವಿರುದ್ಧ ಒಂದು ನೀತಿಯ ಪಾಠ ಹೇಳ್ತಾರೆ, ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವರು, ಛಲವಾದಿ ನಾರಾಯಣ ಸ್ವಾಮಿ ಅವರು ಎಲ್ಲ ಹೋರಾಟಗಳಿಗೆ ಮುಂಚೂಣಿಯಲ್ಲಿ ಬರ್ತಾರೆ. ಇವರಿಗೆ ಬೇರೆ ರಾಜ್ಯದಲ್ಲಿ ಆಗಬೇಕಾಗಿರೋ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗಮನವನ್ನ ಕೊಡದೆ ದಿನನಿತ್ಯಕ್ಕೆ ಒಂದು ಯಾವುದಾದ್ರೂ ಒಂದು ವಿಷಯ ಇಟ್ಕೊಂಡು ದಿನನಿತ್ಯ ಸ್ಟ್ರೈಕ್ ಮಾಡ್ತಾ ಇರೋದು, ಜನರಲ್ಲಿ ಅಜಾಗೃತಿ ಮೂಡಿಸ್ತಾ ಇರೋದು ಇವರ ಕೆಲಸ ಅಂತ ಅನ್ಸುತ್ತೆ. ಎಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ BJPಯ ಶಾಸಕರು ಮತ್ತು ಸಂಸದರು ಮತ್ತು ಸಚಿವರುಗಳಿಗೆ ಹೋಗಿ ದಯವಿಟ್ಟು ನೀವು ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯನ ಹೇಗೆ ನೀವು ಭಿನ್ನ ಒತ್ತಡ ಕೊಟ್ಟು ಅವರ ವಿರುದ್ಧ ಬೀದಿ ಬೀದಿಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರೋ ಹಾಗೆ ಕೇಂದ್ರ ಸರ್ಕಾರದ ವಿರುದ್ಧವೂ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಮತ್ತು ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಾಗಿರುವುದನ್ನ ಕಡಿಮೆ ಮಾಡಲಿಕ್ಕೆ ಹೇಳಿ.
ಗ್ಯಾಸ್ ಬೆಲೆ ಎಷ್ಟಿತ್ತು? 400 ರೂಪಾಯಿ ಇತ್ತು. ಇವತ್ತು ಗ್ಯಾಸ್ ಬೆಲೆ ಎಷ್ಟಾಗಿದೆ?
ಇವತ್ತು ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಅವರು ಕಾಂಗ್ರೆಸ್ ಕಚೇರಿ ಮುಂದೆ ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಾಗುವುದನ್ನ ಪ್ರತಿಭಟಿಸಿ ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ.
400 ಆಚೆ 50 ರೂಪಾಯಿ, ಒಂದಲ್ಲ ಎರಡಲ್ಲ.
ಹಾಗೆ ಯುವ ಮುಖಂಡರುಗಳು ಫ್ರೀಡಂ ಪಾರ್ಕ್ನಲ್ಲಿ ಸಹಿತ ಇವತ್ತು ಗ್ಯಾಸ್ ದರದ ಹೆಚ್ಚಿಗೆ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಈ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ. ಪ್ರತಿಯೊಂದು ಗಲ್ಲಿಯಲ್ಲೂ ಬೀದಿಯಲ್ಲೂ ಈ ಕೇಂದ್ರ ಸರ್ಕಾರದ ವಿರುದ್ಧವೂ ಇಲ್ಲಿಗ ಒಂದು ಜನಾಂದೋಲನ ಆಗಬೇಕಾಗಿದೆ. ಸ್ನೇಹಿತರೆ, ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ನಮಸ್ಕಾರ.